ಗೆಳೆಯರೇ, ಸಂಧಿವಾತ ಇರುವವರು ಪ್ರತಿದಿನ ಅಥವಾ ವಾರದಲ್ಲಿ ಒಂದು ದಿನವಾದರೂ ಎಣ್ಣೆ ಸ್ನಾನ ಮಾಡಬೇಕು. ತಂಪಾದ ವಾತಾವರಣದಲ್ಲಿ ಖಂಡಿತ ಇರಬೇಡಿ. ಸಾಧ್ಯವಾದಷ್ಟು ಫ್ಯಾನ್ ಗಾಳಿಯಲ್ಲಿ ನಿದ್ರಿಸಬೇಡಿ. ವಾರದಲ್ಲಿ ಮೂರು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯಿರಿ. ಶರೀರದಲ್ಲಿ ವಾತ ಹೆಚ್ಚಾಗಲು ಮಲಬದ್ಧತೆಯೇ ಪ್ರಮುಖ ಕಾರಣ. ಬೂದುಗುಂಬಳಕಾಯಿ ಜ್ಯೂಸ್ ಕರುಳನ್ನು ಸ್ವಚ್ಛಗೊಳಿಸಿ ಮಲಬದ್ಧತೆ ನಿವಾರಣೆ ಮಾಡುತ್ತೆ, ರಕ್ತವನ್ನು ಶುದ್ಧಗೊಳಿಸುತ್ತೆ. ವಾರದಲ್ಲಿ ಮೂರು ದಿನ ನೆನೆಸಿದ ಒಣದ್ರಾಕ್ಷಿ ಸೇವಿಸಿ. ಒಂದು ಗ್ಲಾಸ್ ನೀರಲ್ಲಿ ಹದಿನೈದರಿಂದ ಇಪ್ಪತ್ತು ಒಣದ್ರಾಕ್ಷಿಗಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೆನೆಸಿದ ದ್ರಾಕ್ಷಿ ಮತ್ತು ನೀರನ್ನು ಸೇವಿಸಿ. ಇದು ರಕ್ತ ಹೆಚ್ಚಿಸುವ ಜೊತೆಗೆ ರಕ್ತ ಶುದ್ಧಗೊಳಿಸಲು ಸಹಾಯ ಮಾಡುತ್ತೆ. ಹಾಗೆಯೇ ಮೂಳೆಗಳಿಗೂ ಶಕ್ತಿ ಬರುತ್ತೆ. ನಿಮ್ಮ ತೂಕವನ್ನು ಕಡಿಮೆಗೊಳಿಸಿಕೊಳ್ಳಬೇಕು. ಅಧಿಕ ತೂಕ ಕಾಲು ಮತ್ತು ಪಾದಗಳ ಕೀಲುಗಳ ಮೇಲೆ ಅಧಿಕ ಒತ್ತಡ ಉಂಟಾಗಿ ನೋವು ತೀವ್ರವಾಗುತ್ತೆ. ಪ್ರತಿದಿನ ವಾಕಿಂಗ್, ಉಪವಾಸ ಮತ್ತು ದ್ರವಾಹಾರ ಸೇವನೆ ಮಾಡಿ. ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಹೆಚ್ಚು ಸೇವಿಸುವುದು ಒಳ್ಳೆಯದು. ಹಸಿ ತರಕಾರಿ ಅಜೀರ್ಣವಾಗಬಹುದು. ಬೇಯಿಸಿ ರುಚಿಯಾಗಿ ಪಲ್ಯ, ಸಾಂಬಾರ್ ಮಾಡಿ ಸೇವಿಸಿ. ಉಪ್ಪು ದಿನದಲ್ಲಿ ಒಂದು ಟೀ ಸ್ಪೂನ್ ಮಾತ್ರ ಸೇವಿಸಬೇಕು. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವ ಆಹಾರ ಸೇವಿಸಬೇಕು. ಅಗಸೆ ಬೀಜ, ವಾಲ್ನಟ್ಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಇದನ್ನು ಮಿತವಾಗಿ ಬಳಸಿ. ವಾತ ಹೆಚ್ಚಿಸುವ ಬೇಳೆಕಾಳು ಮತ್ತು ಸಿರಿಧಾನ್ಯಗಳನ್ನು ಸಂಪೂರ್ಣ ಬಿಡಬೇಕು. ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಬಟಾಣಿ, ಶೇಂಗಾ ಇತ್ಯಾದಿ ಧಾನ್ಯಗಳೆಲ್ಲವೂ ವಾತ ಅಥವಾ ವಾಯುವನ್ನು ಉಂಟು ಮಾಡುತ್ತೆ. ಗೆಳೆಯರೇ, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಉತ್ತಮ ಆಯುರ್ವೇದ ಮತ್ತು ನಾಟಿ ಔಷಧಗಳಿಗೆ ಸಂಪರ್ಕಿಸಿ Suryakant Sajjan, double nine one six zero two two six seven nine. ವಂದನೆಗಳು.